ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಗುರು ಮೇಷರಾಶಿಯನ್ನು ಬಿಟ್ಟು ವೃಷಭ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಸೊ ಇದು ನೆಕ್ಸ್ಟ್ ಇಯರ್ ಮೇ 14ನೇ ತಾರೀಕುವರೆಗೂ ಕೂಡ ಪ್ರವೇಶ ಆಗುತ್ತೆ. ಅಂದರೆ ಮೇ 1ನೇ ತಾರೀಕು 2024ನೇ ಇಸ್ವಿನಲ್ಲಿ ಪ್ರವೇಶ ಆದರೆ 1 ಇಯರ್ ಕಾಲ ಗುರು ವೃಷಭ ರಾಶಿನಲ್ಲಿ ಪ್ರತಿಯೊಬ್ಬರಿಗೂ ಫಲ ಕೊಡ್ತಾನೆ. ಇವತ್ತು ಮೇಷ ಲಗ್ನದವ್ರ ಬಗ್ಗೆ ಮಾತಾಡೋಣ. ಸೊ ಇಲ್ಲಿ ಡಿಫ್ರೆಂಟಾಗಿ ನಾನು ಗುರು ಯಾವ ನಕ್ಷತ್ರಕ್ಕೆ ಹೋಗುತ್ತೆ ಆ ಒಂದು ಬೇಸ್ ಮೇಲೆ ಪ್ರತಿಯೊಬ್ಬರಿಗೂ ಕೂಡ 30% ಗೋಚಾರ ರೀತಿ ಡೆಪ್ತ್ ಪ್ರಿಡಕ್ಷನ್ನ ಇವತ್ತು ನೀಡ್ತಾ ಇದ್ದೇನೆ. ಸೊ ಇಲ್ಲಿ 3 ನಕ್ಷತ್ರದಲ್ಲಿ ಎಸ್ಪೆಷಲಿ ಗುರು ಪ್ರವೇಶ ಆಗ್ತಾನೆ. ಒಂದು ಕೃತಿಕಾ ನಕ್ಷತ್ರ, ಎರಡನೇದು ರೋಹಿಣಿ ನಕ್ಷತ್ರ, ಮೂರನೇದು ಮೃಗಶಿರ ನಕ್ಷತ್ರ. ಮತ್ತು ರೆಟ್ರೋಗ್ರೇಡ್ ಆಗುತ್ತೆ. ಅದು ಯಾವ್ಯಾವ ಟೈಮ್ ಅಂತಲೂ ಕೂಡ ನಾನು ಪ್ರಿಡಕ್ಟ್ ಮಾಡಬೇಕಾದ್ರೆ ನಿಮಗೆ ತಿಳಿಸ್ತೀನಿ. ಸೊ ಇವಾಗ ಹೇಗಿರುತ್ತೆ ಪ್ರಿಡಕ್ಷನ್ ನೋಡ್ತಾ ಹೋಗೋಣ ಮೇಷ ಲಗ್ನದವ್ರಿಗೆ ಈ ಎಪಿಸೋಡ್. ಸೊ ಇಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಗುರು ಇರ್ತಕ್ಕಂಥದ್ದು, ಕೃತಿಕಾ ನಕ್ಷತ್ರ, ಸೂರ್ಯ ನಕ್ಷತ್ರ. ಫಸ್ಟು ಗುರುವಿನ ಒಂದು ಕಾಂಬಿನೇಷನ್ನ ಮೇಷ ಲಗ್ನದವರಿಗೆ ಮಾಡ್ಕೊಳ್ಳೋಣ. ಮೇಷದಿಂದ ಎರಡನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದು. ಸೊ ಎರಡನೇ ಮನೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು ಈ ಗೋಚಾರ ರೀತಿ. ಹಾಗೆ ಗುರುವಿನ ನಂಬರ್ನ ಬರ್ಕೊಳ್ಳೋಣ, 9ನೇ ಮನೆ, ಹಾಗೆ 12ನೇ ಮನೆ. ಹಾಗೆ ಕೃತಿಕಾ ನಕ್ಷತ್ರದಲ್ಲಿ ಗುರು ಇರೋದ್ರಿಂದ ಸೂರ್ಯನ ಒಂದು ನಂಬರ್ನ ಕೂಡ ನಾವು ಬರ್ಕೊಳ್ಳೋಣ, ಸೂರ್ಯನ ನಂಬರ್. ಸೊ ಇದು ಮೇ 1ನೇ ತಾರೀಕಿಂದ ಹಾಗೆ 13 ಜೂನ್ವರೆಗೂ ಕೂಡ ಕೃತಿಕಾ ನಕ್ಷತ್ರದಲ್ಲಿ ಗುರು ಇರ್ತಾನೆ. ಈ ಡೇಟ್ನ ಪ್ರತಿಯೊಬ್ಬರು ನೋಟ್ ಮಾಡ್ಕೊಳ್ಳಿ. ಸೊ 13ನೇ ತಾರೀಕು ಜೂನ್ವರೆಗೂ ಕೃತಿಕಾ ನಕ್ಷತ್ರದಲ್ಲಿ ಏನೇನು ಫಲ ಪ್ರತಿಯೊಬ್ಬರಿಗೂ ನೋಡ್ತಾ ಹೋಗೋಣ ಮೇಷಲಗ್ನದವರಿಗೆ. ಇಲ್ಲಿ ಸೂರ್ಯ 5ನೇ ಮನೆ ತೊಗೊಂಡಿರ್ತಕ್ಕಂಥದ್ದು. ಫಸ್ಟ್ ಎಜುಕೇಷನ್ ಅಂತ ನೋಡಿದಾಗ ಇಲ್ಲಿ ಗುರುದು ಒಂದು 15%, ಸೂರ್ಯಂದು ಒಂದು 15% ಲೆಕ್ಕ ಬರುತ್ತೆ. ಎಜುಕೇಷನಲ್ಲಿ ಬಹಳ ಇಂಟೆಲಿಜೆನ್ಸ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಮೇಷ ಲಗ್ನದವರಿಗೆ. ಇಲ್ಲಿ ರಾಶಿ ಭವಿಷ್ಯ ಹೇಳ್ತಾ ಇಲ್ಲ, ರಾಶಿ ಭವಿಷ್ಯ ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ಸ್ವಲ್ಪ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು ಇಲ್ಲಿರೋರು. ನನ್ನ ಲಗ್ನಕ್ಕೆ ಹೇಳ್ತಕ್ಕಂಥದ್ದು.
ಸೊ ಇದು 5ನೇ ಮನೆ ಅಂತಕ್ಕಂಥದ್ದು ಸ್ವಲ್ಪ ಸೋಂಬೇರಿತನವನ್ನು ಕೊಡುತ್ತೆ, ಸ್ವಲ್ಪ ಅದನ್ನು ಕಡಿಮೆ ಮಾಡ್ಕೋಬೇಕು. ಬಟ್ ಇಂಟೆಲಿಜೆನ್ಸ್ನ ಗುರು ಜಾಸ್ತಿ ಮಾಡ್ತಾನೆ. 2ನೇ ಮನೇಲಿರ್ತಕ್ಕಂಥದ್ದು ಸಾಧಾರಣ ಎಜುಕೇಷನ್. ಸೊ ಹಾಗೆ ಇಲ್ಲಿ ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಸ್ವಲ್ಪ ಒಳ್ಳೆಯದು, ಯಾಕೆಂದರೆ 12ನೇ ಮನೆ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಜಾಬ್ ಅಂತ ತೊಗೊಂಡಾಗ ಗುರು ಒಳ್ಳೆ ಮನೇಲಿ ಇದ್ದರೂ ಕೂಡ ಇರ್ತಕ್ಕಂಥ ನಕ್ಷತ್ರ 13 ಜೂನ್ವರೆಗೂ ಅಷ್ಟು ಚೆನ್ನಾಗಿಲ್ಲ, ಕಿರಿಕಿರಿ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ 5ನೇ ಮನೆ ಸ್ವಲ್ಪ ಲಾಸ್ ಕೊಡುತ್ತೆ. ಇಲ್ಲಿ ಗುರು 2ನೇ ಮನೇಲಿ ಕೂತ್ಕೊಂಡ್ರು ಹಣ ಕೊಡ್ತಾನೆ, ಹಣ ಸಂಚಯ ಇರುತ್ತೆ, ಆದರೆ ನಕ್ಷತ್ರ ಚೆನ್ನಾಗಿಲ್ಲ. 13 ಜೂನ್ವರೆಗೂ ಸ್ವಲ್ಪ ಎಷ್ಟೇ ದುಡ್ಡು ಬಂದರೂ ಕೂಡ ನಿಲ್ಲಲ್ಲ, ಅಷ್ಟು ಲಾಭಾಂಶ ಆಗಲ್ಲ, ಮೀಡಿಯಮ್ ಅಂತ ಹೇಳ್ಬೋದು ಗ್ರಹ ನಕ್ಷತ್ರ ಫಲ. ಹಾಗೆ ಮದುವೆ ಜೀವನ, ಗುರು 2ನೇ ಮನೇಲಿರೋದ್ರಿಂದ ಆಫರ್ ಕೊಟ್ಟೇ ಕೊಡ್ತಾನೆ, ಗ್ಯಾರಂಟಿ. ಮದುವೆಗೆ ತುಂಬ ಆಫರ್ಸ್ ಬರುತ್ತೆ, ಬಟ್ ಇರ್ತಕ್ಕಂಥ ನಕ್ಷತ್ರ is bad. 5ನೇ ಮನೆ ಡಿಮ್ಯಾಂಡ್ ಮಾಡ್ತಕ್ಕಂಥ ಮನೆ, ಸೆಲೆಕ್ಟಿವ್, ಇಂಥದ್ದು ಬೇಕು ಅಂಥದ್ದು ಬೇಕು ಅಂತ ಎಷ್ಟೇ ಆಫರ್ಸ್ ಬಂದರೂ ಕೂಡ ರಿಜೆಕ್ಟ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಸೆಲೆಕ್ಟಿವ್ ಬಿಟ್ಟಲ್ಲಿ ಮದುವೆ ಸೆಟ್ ಆಗ್ತಕ್ಕಂಥದ್ದು ಮೇಷ ಲಗ್ನದವ್ರಿಗೆ ಬಹಳ ಚೆನ್ನಾಗಿ ತೋರಿಸ್ತಾ ಇದೆ. ಸೆಲೆಕ್ಟಿವ್ ಇದ್ದರೆ ಆಫರ್ಸ್ ಬಂದರೂ ಕೂಡ ಅದು ಪ್ರಯೋಜನ ಆಗಲ್ಲ. ಹಾಗೆ ಲವ್ ಮ್ಯಾರೇಜ್ ಆಗಲಿಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು, ಯಾಕೆಂದರೆ 5ನೇ ಮನೆ 5th house love marriage ಮನೆ ಅಂತ ಕರಿತೀವಿ. 2ನೇ ಮನೆ ಸಪೋರ್ಟ್ ಮಾಡುತ್ತೆ. ಯಾರ್ಯಾರು ಲವ್ ಮಾಡಿದ್ದಾರೆ ಆಲ್ರೆಡಿ, ನಾವು ಮನೆಗೆ ಹೇಳ್ಕೋಬೇಕು ಅನ್ನೋರಿಗೆ ಈ 1.5 ತಿಂಗಳು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ನೋಡೋಣ. ಆರೋಗ್ಯ ಬಹಳ ಎಕ್ಸಲೆಂಟಾಗಿರ್ತಕ್ಕಂಥದ್ದು ಮೇಷ ಲಗ್ನದವ್ರಿಗೆ 13 ಜೂನ್ವರೆಗೂ. ಸೊ ಹಾಗೆ ನೆಕ್ಸ್ಟ್ ನಕ್ಷತ್ರಕ್ಕೆ ಹೋಗೋಣ. ಗುರು ರೋಹಿಣಿ ನಕ್ಷತ್ರಕ್ಕೆ ಹೋಗ್ತಾನೆ 13 ಜೂನಿಂದ 19ನೇ ತಾರೀಕು ಆಗಸ್ಟ್ವರೆಗೂ. ನೋಟ್ ಮಾಡ್ಕೊಳ್ಳಿ ಡೇಟು. ಸೊ ರೋಹಿಣಿ ನಕ್ಷತ್ರಕ್ಕೆ ಅಧಿಪತಿ ಯಾರು? ಚಂದ್ರ. ಚಂದ್ರ ಇಲ್ಲಿ 4ನೇ ಮನೆ. ಸೊ ಈ 4ನೇ ಮನೆ ರಿಲೇಟೆಡು ಹೇಳ್ತೀನಿ. 4ನೇ ಮನೆ ಆಗಸ್ಟ್ 19ನೇ ತಾರೀಕುವರೆಗೂ ಕೂಡ ಎಜುಕೇಷನ್ ಅದ್ಭುತವಾಗಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಬಹಳ ಫಸ್ಟ್ ಕ್ಲಾಸ ಮಾಡ್ತಾರೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯ ಹೆಚ್ಚು, ಯಾಕೆಂದ್ರೆ 4ನೇ ಮನೆ ವಿಪರೀತ ಆಲಸ್ಯ. ಇಲ್ಲೇನೇ ಗುರು 2ನೇ ಮನೇಲಿದ್ದರೂ ಕೂಡ 2ನೇ ಮನೆಯೂ ಕೂಡ ಸಾಧಾರಣ ಅಂತ ಕರಿತೀವಿ. ಇಲ್ಲಿ ಚಂದ್ರ 4ನೇ ಮನೆ ಬಹಳ ಆಲಸ್ಯಗಳನ್ನ ಕೊಟ್ಟು ಮಂಕ್ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ. ರೋಹಿಣಿ ನಕ್ಷತ್ರದಲ್ಲಿ 13 ಜೂನ್ 19 ಆಗಸ್ಟ್ವರೆಗೂ ಕೂಡ ಪ್ರವೇಶ ಆದರೂ ಕೂಡ ಮತ್ತೆ ಇನ್ನೊಂದು ಡೇಟ್ನ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ರೆಟ್ರೋಗ್ರೇಡ್ ಆಗಿ 29 ನವೆಂಬರಿಂದ 10ನೇ ತಾರೀಕು ಏಪ್ರಿಲ್ 2025ನೇ ಇಸ್ವಿವರೆಗೂ ಕೂಡ ರೆಟ್ರೋಗ್ರೇಡ್ ಆಗಿರುತ್ತೆ. ನಾನು ಏನು ಹೇಳ್ತಾ ಇದ್ದೀನಿ ಫಲ ಇವಾಗ 13 ಜೂನಿಂದ 19 ಆಗಸ್ಟ್ವರೆಗೂ ಏನು ಫಲ ಹೇಳ್ತೀನಿ, ಸೇಮ್ ಟು ಸೇಮ್ 29 ನವೆಂಬರಿಂದ 10ನೇ ತಾರೀಕು ಏಪ್ರಿಲ್ವರೆಗೂ ಕೂಡ ಇದೇ ಪ್ರಿಡಕ್ಷನ್ ಅಪ್ಲೈ ಆಗುತ್ತೆ, ನೋಟ್ ಮಾಡ್ಕೊಳ್ಳಿ. ಎಜುಕೇಷನ್ ಅದ್ಭುತವಾಗಿರುತ್ತೆ, ಜಾಬಲ್ಲಿ ಆಲಸ್ಯ ಹೆಚ್ಚಾಗಿರುತ್ತೆ, ಬಿಸ್ನೆಸ್ಸಲ್ಲಿ ಸ್ವಲ್ಪ 4ನೇ ಮನೆ ನಾರ್ಮಲ್ ಹಣ ಕೊಡ್ತಕ್ಕಂಥದ್ದು ಕಂಡುಬರುತ್ತೆ. ನಾರ್ಮಲ್ ಹಣ ಹೆಚ್ಚೆಚ್ಚು ಬರಲ್ಲ. ಬಟ್ 2ನೇ ಮನೆ ಗುರು ಕೊಡ್ತಾನೆ, ಬಟ್ 4ನೇ ಮನೆ ಮೀಡಿಯಮ್ಮಾಗಿ ಕೊಡ್ತಾನೆ. ಬಟ್ 11 ಇಲ್ಲ, 12 ಇರೋದ್ರಿಂದ ಖರ್ಚು ಬಹಳಷ್ಟಿರುತ್ತೆ. ಹಾಗೆ ಮ್ಯಾರಿಡ್ ಲೈಫು. ಮ್ಯಾರಿಡ್ ಲೈಫಲ್ಲಿ ಎರಡನೇ ಮನೆ ಗುರು ಆಫರ್ ಕೊಟ್ಟರು ಕೂಡ ಇಲ್ಲಿ ನಾಲ್ಕನೇ ಮನೆ ತಾಯಿಯಿಂದ ಸೆಟ್ ಆಗ್ತಕ್ಕಂಥದ್ದು ಒಂದು ರೀತಿ ಒಳ್ಳೆ ತೋರಿಸುತ್ತೆ. ಅದೇ ತಾಯಿಯಿಂದ ರಿಜೆಕ್ಟ್ ಆಗ್ತಕ್ಕಂಥದ್ದು ಕೂಡ ಎರಡು ರೀತಿ ತೋರಿಸುತ್ತೆ. ಸ್ವಲ್ಪ ಮದುವೆ ಜೀವನದಲ್ಲಿ ಎರಡನೇ ಮನೇಲಿ ಗುರು ಇದ್ದರೂ ಕೂಡ ಒಂದು 15% ಒಳ್ಳೇದಿದೆ. ಬಟ್ ಇರ್ತಕ್ಕಂಥ ನಕ್ಷತ್ರ ಆ ರೆಟ್ರೋಗ್ರೇಡ್ ಆದಾಗ ನೋಡ್ಕೋಬೇಕು, ನಾ ಹೇಳಿರ್ತಕ್ಕಂಥ ಸಮಯ ನೋಡ್ಕೋಬೇಕು. ಪ್ರೀತಿ ಕಳ್ಕೊಳ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಆ ಸಮಯದಲ್ಲಿ ಗುರು ಸ್ವಲ್ಪ ಕ್ಲ್ಯಾಶ್ ಕೊಡ್ತಕ್ಕಂಥದ್ದು ಫ್ಯಾಮಿಲೀಸಲ್ಲಿ ಸಣ್ಣ ಪುಟ್ಟ, ಬಟ್ ಇದು ಮೇಜರ್ ಕಾಂಬಿನೇಷನ್ಸ್ ಅಲ್ಲ, ಸಣ್ಣ ಪುಟ್ಟ ಸಮಸ್ಯೆ ಇರೋದ್ರಿಂದ ಸರಿ ಮಾಡ್ಕೋಬೋದು. ಹಾಗೆ ಆರೋಗ್ಯ ಕೆಡ್ತಕ್ಕಂಥದ್ದು, ಆ ಚಂದ್ರ ನಕ್ಷತ್ರಕ್ಕೆ ಯಾವಾಗ ಹೋಗ್ತಾನೆ ಗುರು ಮೇಷ ಲಗ್ನದವರೆಗೆ ಆರೋಗ್ಯ ಕೆಡುತ್ತೆ, ಹುಷಾರಾಗಿರಿ. ಅಂದರೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಅಷ್ಟೊಂದೇನಾಗುತ್ತೆ ಅಂತ ಹೇಳಲ್ಲ. ಹಾಗೆ ನೆಕ್ಸ್ಟು ಮೃಗಶಿರ ನಕ್ಷತ್ರ. ಗುರು ಮೃಗಶಿರ ನಕ್ಷತ್ರಕ್ಕೆ ಹೋಗ್ತಾನೆ ಯಾವಾಗ? 19 ಆಗಸ್ಟಿಂದ 28ನೇ ತಾರೀಕು ನವೆಂಬರ್ಗೂ ಕೂಡ. ಡೇಟ್ ನೋಟ್ ಮಾಡ್ಕೊಳ್ಳಿ, 19 ಆಗಸ್ಟಿಂದ 28 ನವೆಂಬರ್ ಮೃಗಶಿರ ನಕ್ಷತ್ರ. ಹಾಗೆ ರೆಟ್ರೋಗ್ರೇಡ್ನ ಬಿಟ್ಟು ರೋಹಿಣಿ ನಕ್ಷತ್ರ ರೆಟ್ರೋಗ್ರೇಡ್ ಆಗಿರುತ್ತೆ, ಅದನ್ನು ಬಿಟ್ಟು ಮತ್ತೆ 11ನೇ ತಾರೀಕು ಏಪ್ರಿಲಿಂದ 14ನೇ ತಾರೀಕು ಮಾರ್ಚ್ವರೆಗೂ ಕೂಡ, ಸಾರಿ 14ನೇ ತಾರೀಕು ಮೇವರೆಗೂ ಕೂಡ ಗುರು ಮತ್ತೆ ಮೃಗಶಿರ ನಕ್ಷತ್ರದಲ್ಲಿ ಫಲ ಕೊಡ್ತಾನೆ. ಆ ಎರಡು ಟೈಮು ನೋಟ್ ಮಾಡ್ಕೊಳ್ಳಿ. ಮೃಗಶಿರ ನಕ್ಷತ್ರಕ್ಕೆ ಕುಜ ಅಧಿಪತಿ, ಕುಜನ ಮನೆಗಳನ್ನ ಬರ್ಕೊಳ್ತಕ್ಕಂಥದ್ದಷ್ಟೇ. 1ನೇ ಮನೆ, 8ನೇ ಮನೆ. ಇದೇನು ಕೊಡುತ್ತೆ ಫಲ ನೋಡೋಣ. ಸೊ ಇಲ್ಲಿ ಎಜುಕೇಷನ್ ಅಂತ ನೋಡಿದಾಗ ಮೇಷಲಗ್ನದವರಿಗೆ ಮೃಗಶಿರ ನಕ್ಷತ್ರ ಬಹಳ ವೀಕ್ ಮಾಡ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಬಹಳ ಅಬ್ಸ್ಟೇಕಲ್ಸು, ಬಂಕ್ ಹೊಡಿತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ ವಿದ್ಯಾರ್ಥಿಗಳು. ಹಾಗೆ ಜಾಬ್ ಅಂತ ತಗೊಂಡಾಗ ಬಹಳ ಅವಮಾನಗಳು, ಅಪವಾದಗಳು ಹೆಚ್ಚಾಗ್ತಕ್ಕಂಥದ್ದು ಆ ಪೀರಿಯಡಲ್ಲಿ ನಿಮಗೆ ತೋರಿಸ್ತಾ ಇದೆ, ಹುಷಾರಾಗಿರಿ. ಹಾಗೆ ಇಲ್ಲಿ ಬಿಸ್ನೆಸ್ಸಲ್ಲಿ ಬಹಳ ಲಾಸನ್ನು ಹೊಂದತಕ್ಕಂಥದ್ದು, ಮೋಸ ಆಗ್ತಕ್ಕಂಥದ್ದು ಬಹಳ ಹೆಚ್ಚಾಗಿ ತೋರಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಬೇಕು ಕುಜನ ನಕ್ಷತ್ರಕ್ಕೆ ಹೋದಾಗ. ಹಾಗೆ ಇಲ್ಲಿ ಮದುವೆ ಜೀವನ ಬಹಳ ಸೆಪ್ರೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ತುಂಬ ಗಲಾಟೆ ತೋರಿಸ್ತಾ ಇದೆ, ಫೈಟ್ ತೋರಿಸ್ತಾ ಇದೆ. ಸಮಾಧಾನವಾಗಿದ್ದಷ್ಟು ಒಳ್ಳೆಯದಾಗತ್ತೆ. ಸೊ ಹಾಗೆ ಆರೋಗ್ಯ ತನಗೆ ತಾನೇ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು, ಏನೇನೋ ತಿನ್ಬಿಡೋದು, ಏನೇನೋ ಆಗ್ಬಿಡೋದು, ಸ್ವಲ್ಪ ಬ್ಲಡ್ ರಿಲೇಟೆಡ್ಡು, ಹೀಟ್ ರಿಲೇಟೆಡ್ಡು, ತಲೆ ರಿಲೇಟೆಡ್ಡು ಸಮಸ್ಯೆಗಳನ್ನ ತನಗೆ ತಾನೇ ಮಾಡ್ಕೊಳ್ತಕ್ಕಂಥದ್ದು. ಅದಾಗಿ ಅದು ಬರೋದಕ್ಕಿಂತ ತಿನ್ನಬಾರ್ದೆಲ್ಲ ತಿಂದು ಅಥವಾ ಮಾಡಬಾರ್ದೆಲ್ಲ ಮಾಡಿಕೊಂಡು ಕೈಯಾರ ಸಮಸ್ಯೆಗಳು ಮಾಡ್ಕೊಳ್ತಕ್ಕಂಥದ್ದು ಆರೋಗ್ಯದಲ್ಲಿ, ಅಥವಾ ಆರೋಗ್ಯ ಸಮಸ್ಯೆಗಳು ಬಾಧಿಸ್ತಕ್ಕಂಥದ್ದು ಆ ಪೀರಿಯಡಲ್ಲಿ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಇಲ್ಲಿ ಏನೇ ಸಮಸ್ಯೆ ಬಂದರೂ ಕೂಡ ಗುರು ಇಲ್ಲಿ 9 ಅನ್ನೋ ನಂಬರ್ ಇರೋದ್ರಿಂದ ನಿಮಗೆ ಮೆಡಿಸಿನ್ ಕೊಡ್ತಕ್ಕಂಥದ್ದು, ಕಡಿಮೆ ಮಾಡ್ತಕ್ಕಂಥದ್ದು ಈ ವರ್ಷದಲ್ಲಿ ಕಂಡು ಬರ್ತಾ ಇದೆ. ಇಷ್ಟು ಈ ಗುರುವಿನ ಒಂದು ವರ್ಷಫಲ ಅಂತ ಹೇಳ್ಬೋದು. ಇದು ಟ್ರಾನ್ಸಿಟ್ ಅಂತ ಕರಿತೀವಿ. ಗುರು ದಶ ಭುಕ್ತಿ ಅಂತರ್ಭುಕ್ತಿನಲ್ಲಿದ್ದರೆ ಮಾತ್ರ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗುತ್ತೆ ವೀಕ್ಷಕರೇ. ನಿಮಗೆ ಗುರು ಜಾತಕದಲ್ಲಿ ಎಲ್ಲೂ ನಡೀತಾ ಇಲ್ಲ ಅಂದರೆ ನಾನು ಹೇಳೋದು ಏನೂ ಬರಲ್ಲ, ಝೀರೋ. ನಂದು ಈ ರಾಶಿ ಆ ರಾಶಿ ನೋಡ್ಕೋಬೇಡಿ, ಲಗ್ನ ಗೊತ್ತಿದ್ದರೆ ನೋಡ್ಕೊಳ್ಳಿ. ಗುರುದಶಾ ಭುಕ್ತಿ ಅಂತರ್ಭುಕ್ತಿ ಒಳಿದ್ರೆ ನಾನು ಹೇಳ್ತಕ್ಕಂಥದ್ದು ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ಏಕೆಂದರೆ ಈ ಕಾಂಬಿನೇಷನ್ ಅಂತಕ್ಕಂಥದ್ದು ಜಾತಕದಲ್ಲಿಲ್ಲ ಅಂದರೂ ಕೂಡ ನಿಮಗೆ ಇಲ್ಲಿ ಫಲ ಕೊಡ್ತಕ್ಕಂಥದ್ದು ಗೋಚಾರ ರೀತಿ. ಓಕೆ, ಇಷ್ಟನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಇಷ್ಟು ಮೇಷಲಗ್ನ ಮುಗಿಸೋಣ, ಮುಂದಿನ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.